ಶ್ರೀ ಗುರುಗಣಾಧಿಪತಯೇ ನಮಃ.
ಯಕ್ಷಮಂದಾರ ಇದು ಯಕ್ಷ ಕಲಾವಿದರ ಸಾಧನೆ ಮತ್ತು ಜೀವನಗಾಥೆಯ ಅನಾವರಣ.
ಇಂದಿನ ನಮ್ಮ ಯಕ್ಷ ಸಾಧಕರು ಬಡಗುತಿಟ್ಟಿನ ರಂಗಭೂಮಿಕೆಯಲ್ಲಿ ತನ್ನ ಚುರುಕು ರಂಗನಡೆಯ ಮೂಲಕ ರಂಗದಲ್ಲಿ ಸಂಚಲನವನ್ನು ಮೂಡಿಸಬಲ್ಲ ಪ್ರತಿಭಾ ಸಂಪನ್ನ ಯುವ ಪುಂಡು ವೇಷಧಾರಿ ತೊಂಬಟ್ಟು ವಿಶ್ವನಾಥಾಚಾರ್ಯರು. Yakshagana ರಂಗದಲ್ಲಿ ಗಾನ ಗಂಧರ್ವ ದಿವಂಗತ ಕಾಳಿಂಗ ನಾವಡರು ಉತ್ತುಂಗ ಶಿಖರದಲ್ಲಿ ಮೆರೆಯುತ್ತಿದ್ದ ಕಾಲವದು. ರೇಡಿಯೋ ಧ್ವನಿಮುದ್ರಕಗಳಲ್ಲಿ ನಾವಡರ ಪದ್ಯದ ಕಂಠಸಿರಿಗೆ ಮನಸೋತು Yakshagana ಕ್ಷೇತ್ರದೆಡೆಗೆ ಅಭಿರುಚಿ ಬೆಳೆಸಿಕೊಂಡಿದ್ದ ಹಳ್ಳಿಯ ಹುಡುಗನೊಬ್ಬನನ್ನು ಯಕ್ಷ ಕಲಾಮಾತೆ ಕೈಬೀಸಿ ಕರೆಯುತ್ತಿದ್ದಳು. ಅವರು ಬೇರೆ ಯಾರೂ ಅಲ್ಲ, ಪ್ರಸ್ತುತ ಬಡಗುತಿಟ್ಟಿನ Yakshagana ಕ್ಷೇತ್ರದಲ್ಲಿ ಪುಂಡು ವೇಷಗಳಲ್ಲಿ ತನ್ನದೇ ಶೈಲಿಯಿಂದ ಹೆಜ್ಜೆ ಗುರುತು ಮೂಡಿಸುತ್ತಿರುವ ಯುವ ಕಣ್ಮಣಿ ತೊಂಬಟ್ಟು ವಿಶ್ವನಾಥಾಚಾರ್ಯರು. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ತೊಂಬಟ್ಟು ಎಂಬ ಪುಟ್ಟ ಹಳ್ಳಿಯಲ್ಲಿ ಕೃಷಿಕ ವಿಶ್ವಕರ್ಮ ಕುಟುಂಬದ ಅಣ್ಣಪ್ಪ ಆಚಾರ್ಯ ಮತ್ತು ಗಿರಿಜಾ ದಂಪತಿಗಳ 3 ಜನ ಮಕ್ಕಳಲ್ಲಿ ಕೊನೆಯವರಾಗಿ ಜನಿಸಿದರು. ತನ್ನ 10ನೆಯ ವಯಸ್ಸಿನಲ್ಲಿ ಕಮಲಶಿಲೆ ಮೇಳದ ಈಗಿನ ಸಂಚಾಲಕರಾದ ನಾರಾಯಣ ಶೆಟ್ಟಿಯವರ ಮಾರ್ಗದರ್ಶನದಲ್ಲಿ ಕಮಲಶಿಲೆ ಮೇಳದಲ್ಲಿ ಗೆಜ್ಜೆ ಕಟ್ಟಿದರು. ಅಲ್ಲಿಯೇ ಹಿರಿಯ ಕಲಾವಿದರ ಒಡನಾಟದಲ್ಲಿ ನೋಡಿ ಕೇಳಿ ಕಲಿಯುತ್ತಾ ಹೆಚ್ಚಿನ ಕಲಿವಿಕೆಗಾಗಿ ಹಿರಿಯ ಕಲಾವಿದರಾಗಿದ್ದ ಕೊಚ್ಚಾಡಿ ರಾಮದೇವಾಡಿಗರಲ್ಲಿ ಸೇರಿಕೊಂಡು ಯಕ್ಷಗಾನದ ಪರಿಪೂರ್ಣ ಜ್ಞಾನವನ್ನು ಪಡೆದರು. ನಂತರದ ದಿನದಲ್ಲಿ ವಿದ್ಯಾಧರ ಜಲವಳ್ಳಿಯವರ ಸಲಹೆಯಂತೆ perdooru mela ವನ್ನು ಸೇರಿಕೊಂಡರು. ಅಲ್ಲಿ ಯಕ್ಷಗಾನದ ಮೇರುನಟರಾದ ದಿವಂಗತ ಪದ್ಮಶ್ರೀ ಚಿಟ್ಟಾಣಿಯವರ ವೇಷಗಾರಿಕೆ ಇವರ ಮೇಲೆ ಗಾಢವಾದ ಪ್ರಭಾವವನ್ನು ಬೀರಿತಲ್ಲದೆ ಅವರ ಪಟ್ಟದ ಶಿಷ್ಯನಂತೆ ಅವರ ಒಡನಾಟದಲ್ಲಿ ಯಕ್ಷಗಾನದ ಸಂಪೂರ್ಣ ಒಳ ಹೊರಗಿನ ವಿಷಯದಲ್ಲಿ ಪರಿಪೂರ್ಣತೆಯನ್ನು ಸಾಧಿಸುತ್ತಾ ಬಂದರು. ಭಾಗವತರಾದ ಸುಬ್ರಹ್ಮಣ್ಯ ಧಾರೇಶ್ವರ, ಸುರೇಶ ಶೆಟ್ಟಿ, ತೀರ್ಥಹಳ್ಳಿ ಗೋಪಾಲಾಚಾರ್ಯರು ಮತ್ತು ಮೇಳದ ಹಿರಿಯ ಕಲಾವಿದರು ಇವರ ಜೀವನದಲ್ಲಿ ಹೆಚ್ಚಿನ ಕಲಿಕೆ ಮತ್ತು ಉನ್ನತಿಗೆ ಕಾರಣರಾಗಿದ್ದಾರೆ. ಇವರ ವೃತ್ತಿ ಜೀವನದಲ್ಲಿ ದಿವಂಗತ ರಾಮಚಂದ್ರ ಹೆಗಡೆ ಚಿಟ್ಟಾಣಿ, ದಿವಂಗತ ಜಲವಳ್ಳಿ ವೆಂಕಟೇಶರಾವ್, ಆರ್ಗೋಡು ಮೋಹನ್ ದಾಸ್ ಶೆಣೈ, ದಿವಂಗತ ಹುಡುಗೋಡು ಚಂದ್ರಹಾಸ, ದಿವಂಗತ ಆಲ್ಮನೆ ಪದ್ಮನಾಭ, ತೀರ್ಥಹಳ್ಳಿ ಗೋಪಾಲಾಚಾರ್ಯ, ಸುಬ್ರಹ್ಮಣ್ಯ ಧಾರೇಶ್ವರ, ಸುರೇಶ್ ಶೆಟ್ಟಿ, ಶಂಕರ್ ನಾರಾಯಣ, ಹೊಸ ಅಂಗಡಿ ರವೀಂದ್ರ ಶೆಟ್ಟಿ, ಜನಾರ್ದನ ಗುಡಿಗಾರ, ಕುಮುಟ ಗಣಪತಿ ನಾಯಕ, ತಂಡಿಮನೆ ಶ್ರೀಪಾದ್ ಭಟ್, ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆ, ಭಾಸ್ಕರ ಜೋಶಿ ಶಿರಳಗಿ, ಶಂಕರ ಹೆಗಡೆ ನೀಲ್ಕೋಡು, ಶ್ರೀಧರ ಹೆಗಡೆ ಚಪ್ಪರಮನೆ, ಸೀತಾರಾಮ್ ಕುಮಾರ್, ರಮೇಶ್ ಭಂಡಾರಿ ಅವರಂತ ಹಿರಿಯ ಕಲಾವಿದರೊಂದಿಗೆ ತಿರುಗಾಟ ನಡೆಸಿದ್ದಾರೆ. ಕಮಲಶಿಲೆ, ಪೆರ್ಡೂರು, ಹಾಲಾಡಿ, ನೀಲಾವರ ಮೇಳದಲ್ಲಿ ಸೇವೆ ಸಲ್ಲಿಸಿದ ಇವರು ಮುಂದಿನ ವರ್ಷದಿಂದ ಹಾಲಾಡಿ ಮೇಳದಲ್ಲಿ ಸೇವೆ ಸಲ್ಲಿಸಲಿದ್ದಾರೆ. ರಂಗ ಪ್ರವೇಶದಲ್ಲೇ ಮಿಂಚು ಹರಿಸಬಲ್ಲ ಪಾದಗತಿಯನ್ನು ಹೊಂದಿರುವ, ಹೆಚ್ಚಾಗಿ ಪುಂಡು ವೇಷ ಮತ್ತು ಪುರುಷ ವೇಷವನ್ನೇ ಮೆಚ್ಚಿಕೊಳ್ಳುವ ಇವರಿಗೆ ಅಭಿಮನ್ಯು ಕಾಳಗದ ಅಭಿಮನ್ಯು ಮತ್ತು ಚಿತ್ರಾಕ್ಷಿ ಕಲ್ಯಾಣದ ರುದ್ರಕೋಪ ಪಾತ್ರಗಳು ಹೆಚ್ಚಿನ ಪ್ರಸಿದ್ಧಿಯನ್ನು ತಂದುಕೊಟ್ಟಿದೆ. ಬರ್ಬರಿಕ, ಚಂಡಬಂಡ, ಮೈಂದ, ಬಬ್ರುವಾಹನ, ತರಣಿಸೇನ, ವೃಷಸೇನ, ಲವಕುಶ, ಶುಭಾಂಗ, ಶತ್ರುಘ್ನ, ಕೌರವ ಮತ್ತು ಕೀಚಕನ ಪಾತ್ರವನ್ನು ಬಹು ಸುಂದರವಾಗಿ ಅಭಿನಯಿಸುತ್ತಿದ್ದಾರೆ. ದೇಶದಾದ್ಯಂತ ಹಲವು ಕಾರ್ಯಕ್ರಮಗಳನ್ನು ನೀಡಿರುವ ಇವರು ಅಪಾರ ಅಭಿಮಾನಿ ಬಳಗವನ್ನು ಹೊಂದಿದ್ದು ಹಲವು ಸನ್ಮಾನ ಪುರಸ್ಕಾರಗಳನ್ನು ಪಡೆದಿದ್ದಾರೆ. ಅಮಾಸೆ ಬೈಲಿನ ತೊಂಬಟ್ಟಿನಲ್ಲಿ ಪತ್ನಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ಸಂತೃಪ್ತ ಜೀವನವನ್ನು ನಡೆಸುತ್ತಿದ್ದಾರೆ. ಅತ್ಯಂತ ಸರಳ, ಸೌಮ್ಯ ಮತ್ತು ಶಿಸ್ತು ಬದ್ಧತೆಯನ್ನು ಹೊಂದಿರುವ ಇವರಿಗೆ ಅನಂತ ಪದ್ಮನಾಭ ಸ್ವಾಮಿಯು ಸರ್ವ ಸಂಪದವನ್ನು ಅನುಗ್ರಹಿಸಲಿ ಎನ್ನುವುದು ನಮ್ಮ ಯಕ್ಷಮಂದಾರದ ಶುಭ ಹಾರೈಕೆ.
ವಿಜಯ ಸುಲಲಿತಾಂಗಿ ಸುಲಲಿತಾಂಗಿಯನ್ನು ಇನಿತು ಕರುಣ ಇಲ್ಲ ನಿನಗೆ. ಓ ಸುಲಲಿತಾಂಗಿ ಸುಲಲಿತಾಂಗಿ ಎನ್ನೋಳಿನಿತು ಕರುಣ ಇಲ್ಲ ನಿನಗೆ, ಎನ್ನೋ ಕರುಣ ಇಲ್ಲ ನಿನಗೆ. ಲಲನೆ ನಿನ್ನ ಬಲೆಗೆ ಸಿಲುಕಿ, ಲಲನೆ ನಿನ್ನ ಬಲೆಗೆ ಸಿಲುಕಿ ಹೋಪೆಯಂತು ಮನೆಗೆ. ಬಲೆಗೆ ಸಿಲುಕಿ ಲಲನೆ ನಿನ್ನ ಬಲೆಗೆ ಸಿಲುಕಿ ಹೋಪೆಯಂತು ಮನೆಗೆ. ಲಲನೆ ನಿನ್ನ ಬಲೆಗೆ ಸಿಲುಕಿ ಹೋಪೆಯಂತು ಮನೆಗೆ.
ಓ ಸುಲಲಿತಾಂಗಿ, ನನ್ನ ಅವಸ್ಥೆಯ
ಮಂದರತಿಪುರ ನಿಲಯೇ ದುರ್ಗಾಂಬಿಕೆ, ಶರಣರ ಮೊರೆಯಮ್ಮ ಜಗದಂಬಿಕೆ. Yakshagana ದ ಸೇವೆ, ಯಕ್ಷನಾಟ್ಯದ ಸೇವೆ, ಯಕ್ಷಗಾಯನ ಸೇವೆ ಕೈಗೊಂಬೆ ಮಾತೆ. ಮಂಗಲಂ ಜಯ ಮಂಗಲಂ ಶುಭ ಮಂಗಲ ಮಂಗಲ.